ಈಗ
ನಾವೇ ಅಮಿತ್ ಶಾ ಪ್ಲೇನ್ ಹತ್ಸಿದ್ದು ಹೇಳಿ, ಅದಕ್ಕೆ ಕೊಡ್ಲಿ ಜೋಶಿ ಅವ್ರ ಉತ್ತರ.
ಅದೆಲ್ಲ ಅವೆಲ್ಲ
ಸರಿ, ಕೆಲವು ಪ್ರೆಸ್ ರಿಪೋರ್ಟ್ ಪ್ರಕಾರ ಸಂತ್ರಸ್ತೆಯರು SIT ಜೊತೆ ಇದು ಮಾಡ್ತಾ ಇಲ್ಲ,
ಹಾಂ ಈಗ ತಾನೇ ನೋ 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 ಈಗ ತಾನೇ ಪ್ರಾರಂಭ ಮಾಡಿದ್ದಾರೆ.
ಕೋಆಪರೇಟ್ ಮಾಡ್ತಾ ಇಲ್ಲ ಅಂತ ಅನ್ನೋದು ಮಾತು.
2 ಜನ ಮಹಿಳೆಯರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇನ್ನು ಬೇರೆಯವರಿಗೆ ನಾವು ಎಲ್ಲರನ್ನೂ ಕೂಡ ಅವ್ರನ್ನ ಮನವೊಲಿಸಿ ಅಥವಾ ಅವ್ರನ್ನ ಕೇಳಿಕೊಂಡು ಕಾನ್ಫಿಡೆನ್ಸ್ ಕೊಟ್ಟು ಅವರಿಗೆ ಮಾಡಬೇಕು. ಅದನ್ನು CIDನವ್ರು ಮಾಡ್ತಾರೆ.
ಸರ್, ಈಗ ಸಂತ್ರಸ್ತ
ಧೈರ್ಯ ಕೊಡಬೇಕಲ್ಲ ನಾವು ಅವರಿಗೆ, ಬಂದು ಹೇಳಿಕೆ ಕೊಡಿ.
ಅವರು ಥ್ರೆಟ್ ಮಾಡಿದ್ರಂತ, ಹೌದಾ? ನೀವು ಜಾಸ್ತಿ ಪ್ರೆಷರ್ ಹಾಕಿದರೆ ನಾವು ಆತ್ಮಹತ್ಯೆ ಮಾಡ್ಕೊಳ್ತೀವಿ ಅಂತ SIT ಅವರಿಗೆ ಅವರು ಇದು ಹೇಳಿದ್ದಾರೆ ಅಂತ.
ಇಲ್ಲ, ನಾವು ಪ್ರೆಷರ್ ಹಾಕೋ ಪ್ರಶ್ನೆ ಬರೋದಿಲ್ಲ. ನಾವು ಯಾರೂ CIDನವರಾಗಲಿ ಅಥವಾ SITನವರಾಗಲಿ ಪ್ರೆಷರ್ ಹಾಕೋ ಪ್ರಶ್ನೆ ಬರೋಲ್ಲ. ಅವ್ರು ಕೊಟ್ಟರೆ ಮಾತ್ರ, ವಾಲಂಟಿಯರಾಗಿ ಕೊಟ್ಟರೆ ಮಾತ್ರ ತಗೊಳ್ತಾರೆ, ಅವ್ರಿಗೆ ರಕ್ಷಣೆ ಕೊಡ್ತಾರೆ, ಅವ್ರ ಕುಟುಂಬದವರಿಗೆ ರಕ್ಷಣೆ ಕೊಡ್ತಾರೆ. ಯಾವ ಕಾರಣಕ್ಕೂ ಕೂಡ ಒತ್ತಡ ಹಾಕೋದಿಲ್ಲ.
ಸರ್, ಈಗ ಅವ್ರ ಕುಟುಂಬದವರಿಗೆ
ರಮೇಶ್ ಕಲ್ಲಂಗಡಿ ಕೃಷಿಯಲ್ಲಿ 3 ತಿಂಗಳಿಗೆ 2 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ರಕ್ಷಣೆ ಕೊಡ್ತೀವಿ ಅಂತ ತಾವು ಹೇಳಿದ್ರಿ. ಆದ್ರೆ ಆ ಮಹಿಳೆಯರ ವಿಡಿಯೋಗಳು ಗಲ್ಲಿ ಗಲ್ಲಿಗಳಂತ ಹುಡುಗರು ಮೊಬೈಲ್ ಅಲ್ಲೆಲ್ಲ ಬಂದ್ಬಿಟ್ಟಿದಾವೆ ವಾಟ್ಸ್ಆಪ್ ಅಲ್ಲಿ. ಅದ್ರಲ್ಲಿ ಬ್ಲರ್ ಇಲ್ಲ, ಏನಿಲ್ಲ, ಎಲ್ಲರ ಫೋಟೋಗಳು ಬಂದಿದ್ದಾವೆ. ಈ ಯಾವ ರೀತಿ
ನೋಡಿ, ಅನ್ಫಾರ್ಚುನೇಟ್ಲಿ ಈಗ ನಾವು ಒಂದು ಏನು ಮಾಡ್ತೇವೆ ಅಂದರೆ ಮಾಡಬಹುದು ಅಂತಕ್ಕಂಥದ್ದನ್ನು ಈಗಾಗಲೇ ನಾವು ಚರ್ಚೆ ಮಾಡಿದ್ದೀವಿ. ಈಗ ಫೇಸಸ್ಸನ್ನೆಲ್ಲ ಬ್ಲರ್ ಮಾಡೋದಕ್ಕೆ ಅಥವಾ ಯಾವುದೇ ರೀತಿಯಲ್ಲಿ ಅವರಿಗೆ ನೇರವಾಗಿ ಕಾಣಿಸದೇ ಇರುವಂಥ ಇದಕ್ಕೆ ಈ ಏಜೆನ್ಸಿಗಳಿಗೆಲ್ಲ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ. ಅವರು ಫೇಸ್ಬುಕ್ ಇರ್ಬೋದು, ಟ್ವಿಟರ್ ಇರ್ಬೋದು, ಗೂಗಲ್ ಇರ್ಬೋದು, ನೇರವಾಗಿ ನಾವು ಹೇಳಿದ ತಕ್ಷಣ ಏನು ಕೇಳೋದಿಲ್ಲ ಅವರು. ಅನೇಕ ಕೇಸ್ಗಳಲ್ಲಿ ನಮಗೆ ನಾವು ಎಷ್ಟೋ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಒಂದು 10-10 ಇಮೇಲ್ ಕಳಿಸಿದ್ರು ಕೂಡ ನಮಗೆ ಇನ್ಫಾರ್ಮೇಷನ್ ಕೊಡೋದಿಲ್ಲ ಅಥವಾ ನಾವು ಹೇಳಿದ್ದು ಕೇಳೋದು. It does not have a national impact ಅಂತ ಬರೆದವರು ಒಂದರಲ್ಲಿ ನಾವು ಯಾವುದೋ ಒಂದು ಕೇಸ್ನಲ್ಲಿ ನಾವು ಅವ್ರಿಗೆ ಕೇಳಿಕೊಂಡು ಫೇಸ್ಬುಕ್ನವರಿಗೆ ಅವರಿಗೆ it does not have a national impact ಅಂತ ಬರೆದಿದ್ದಾರೆ. ಹಾಗಾಗಿ ನಮಗೆ ಅವರು ಕೋಆಪ್ರೇಟ್ ಮಾಡಬೇಕು. ಯಾಕೆಂದರೆ ಇದು ಯಾರ್ದೋ ಭವಿಷ್ಯ ಇದೆ, ಅವರ ಮಹಿಳೆಯರದಾಗಲಿ ಅವರ ಕುಟುಂಬದವರು. ಆದಷ್ಟು ಅಲ್ಲ, ನಾವು ಈ ಏಜೆನ್ಸಿಗಳಿಗೇನೆ ಕಳಿಸ್ಬೇಕಲ್ಲ, ಬೇರೆಯವ್ರಿಗೆ ಯಾರಿಗೆ ಕಳಿಸ್? ಯಾಕೆಂದರೆ
ಮೂಲ ಯಾರು ಹೊರಗೆ ಬಿಟ್ಟರು ಅದು ಕೂಡ
ಅದೆಲ್ಲ ತನಿಖೆಯಲ್ಲಿ ನೋಡಿ, ನಾನು ಯಾವುದನ್ನು ಹೇಳಕ್ಕೆ ಹೋಗೋದಿಲ್ಲ. ಇದೆಲ್ಲ ನಾನು ಹೇಳಿದ್ರೆ ಸ್ಪೆಕ್ಯುಲೇಷನ್ ಆಗುತ್ತೆ. ತನಿಖೆ ಬರೋವರೆಗೂ ಕೂಡ I will not be able to make any statements. ನಾನೇನು ನಿಮಗೆ ಹೇಳಿದ್ದೇನೆಂದರೆ ಫ್ಯಾಕ್ಚುಯಲ್ಸ್ ಇಲ್ಲಿ ತನಕ ಅಪ್ಡೇಟ್ ಮಾಡಿದ್ದೀನಿ ನಿಮಗೆ. ನಾನೇನು ವಿಶ್ಲೇಷಣೆ ಅಥವಾ ಇದನ್ನು ಹೇಳಕ್ಕೆ ಹೋಗೋದಿಲ್ಲ, ಕನ್ಕ್ಲೂಷನ್ನಿಗೆ ಬಂದಿಲ್ಲ. ಇದು ಜಸ್ಟ್ ಫ್ಯಾಕ್ಟ್ಸು, ಇಲ್ಲಿಯವರೆಗೂ ನಡೆದಿರೋದು ಅಪ್ಡೇಟ್ ನಿಮಗೆ ಮಾಡಿದ್ದೀನಿ.
ರೇವಣ್ಣ ಇನ್ವಾಲ್ವ್ಮೆಂಟ್ ಏನಿದೆ ಸರ್?
ಇದೆಲ್ಲ ನಾನು ಹೇಳೋಕ್ಕಾಗುತ್ತೆ ಇವರೇ? ರೇವಣ್ಣವ್ರ ಮೇಲೂ ಆರೋಪ ಬಂದಿದೆ ಅಂತ ಅಷ್ಟು ಹೇಳ್ತೀನಿ. ಅವ್ರನ್ನೂ ಕರೆದಿದ್ದೇವೆ ನಾವು. ಈಗ ಅವ್ರನ್ನೂ ಕರೆದಿದ್ದೇವಲ್ಲ, 41A ಅವ್ರಿಗೂ ಹೋಗಿದೆಯಲ್ಲ, ಅವ್ರ ಮನೆಗೂ ಅಂಟ್ಸಾಕ್ ಬಂದಿದ್ರು, ಈಗ ಅವ್ರು ಹೋಗಿದೆ, ಅವ್ರು ಬರ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ಬರಬೇಕು. ಅದು ನಾನು ಏನು ಬಂದಿದೆ ನಾ how can I say
ಅಲ್ಲ ಸರ್, ಇವತ್ತು ಇನ್ನೊಂದು ಕಂಪ್ಲೇಂಟ್ ಆಗಿದೆ ಅಂತ ಸರ್, ಇನ್ನೊಬ್ರು ಮಹಿಳೆ ದೂರು ಕೊಟ್ಟಿದ್ದಾರೆ ಅಂತ ಸರ್, ತಮ್ಗೇನಾದ್ರು ಮಾಹಿತಿ ಇದೆ?
ಕೊಟ್ಟಿದ್ದಾರೆ ಅಂತ ನಾನೇ ಹೇಳಿದ್ನಲ್ರಿ, ನೀವು ಕೇಳಿಸ್ಕೊಳ್ಳಿಲ್ಲ, ಅಲ್ಲೆಲ್ಲೋ ಆ ಕಡೆ ನೋಡ್ಕೊಂಡಿದ್ರಿ ನೀವು.
ಸರ್, ಇನ್ನೊಬ್ಬ ಶಾಸಕರು.